ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆಲ್ಲ ಸಂಕ್ರಾಂತಿ ಹಬ್ಬ ಅಂದರೆ ರಾತ್ರಿನೇ ಮನೆ ಬಾಗಿಲು ಗೂಡಿಸಿ ಸಾರಿಸಿ ರಂಗೋಲಿ ಹಾಕಿ, ದೊಡ್ಡ ರಂಗೋಲಿ ಹಾಕೋದೇ ಒಂದು ಖುಷಿ ಆಗ ಹಾಗೆಲ್ಲ ಮಾಡ್ತಾಯಿದ್ವಿ. ಆದರೆ ಈಗ ಮೊದಲಿನಷ್ಟು ಸ್ಪೀಡಾಗಿ ಕೆಲಸ ಮಾಡೋಕ್ಕೂ ಆಗಲ್ಲ, ಅಷ್ಟು ಉತ್ಸಾಹನೂ ಇಲ್ಲ. ಆದ್ರೂ ಮಾಡೋ ಪದ್ಧತಿಯೆಲ್ಲ ಮಾಡಲೇಬೇಕಲ್ಲ. ಹಬ್ಬ ಅಂದಮೇಲೆ ಮನೆ ಬಾಗಿಲಲ್ಲಿ ರಂಗೋಲಿ ಬಿಡ್ದೇ ಹಾಗೆ ಹಬ್ಬ ಮಾಡೋಕ್ಕೆ ಮನಸ್ಸೇ ಆಗೋದಿಲ್ಲ. ಅದು ಹೇಗೆ ಆಗಲಿ, ಮೊದಲು ಬೆಳಗ್ಗೆ ಎದ್ದು ಬಾಗಿಲು ಗೂಡಿಸಿ ಸಾರಿಸಿ ರಂಗೋಲಿ ಬಿಟ್ಟರೇ ಹಬ್ಬದ ಕಳೆ ಮನೆಗೆ ಅಂತ ನಮಗನ್ಸುತ್ತೆ. ಇನ್ನು ಪೂಜೆಗೆ ಹೊರಗಡೆ ಎಲ್ಲೂ ಹೂ ತರೋಕ್ಕೆ ಹೋಗಲ್ಲ, ಮನೇಲಿ ಬಿಡೋ ಹೂವೇ ಸಾಕು. ದಾಸವಾಳಗಳು ಎರಡು ಮೂರು ಥರ ದಾಸವಾಳ ಬಿಡುತ್ತೆ ಮನೇಲಿ, ಹಾಗಾಗಿ ಅದೇ ಹೂವನ್ನು ತೆಗೆದು ದೇವ್ರಿಗೆ ಮುಡಿಸ್ತೀನಿ. ಸಂಕ್ರಾಂತಿ ಹಬ್ಬದ ದಿನ ಸಾಮಾನ್ಯವಾಗಿ ಸಿಹಿ ಪೊಂಗಲ್ ಖಾರ ಪೊಂಗಲ್ಲೇ ಮಾಡೋದು. ಹಾಗಾಗಿ ಹೆಸರುಬೇಳೆ ಒಂದು ಲೋಟ ತೊಗೊಂಡೆ, ಅದಕ್ಕೆ ಎರಡು ಲೋಟ ಅಕ್ಕಿ ಹಾಕಿದೆ. ಸಿಹಿ ಪೊಂಗಲ್ಗೆ ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಮತ್ತು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಖಾರ ಪೊಂಗಲ್ಗೆ ಹಸಿಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ, ಜೀರಿಗೆ ಮತ್ತು ಕಾಳುಮೆಣಸು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ತೀರಾ ನುಣ್ಣಗೆ ಪುಡಿ ಮಾಡಿಲ್ಲ, ಸ್ವಲ್ಪ ಒಂದೆರಡು ಆಗೋ ಹಾಗೆ ಪುಡಿ ಮಾಡ್ಕೊಂಡಿದ್ದೀನಿ. ಕುಕ್ಕರ್ನಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ಎರಡೂ ಬೇಯೋಕೆ ಹಾಕಿದ್ನಲ್ಲ, ನೋಡಿ ಬೆಂದಿದೆ. ಎರಡು ಒಟ್ಟಿಗೆ ಹಾಕಿದ್ದೀನಿ. ಇದು ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಎರಡು ಒಟ್ಟಿಗೆ ಮಾಡೋದಕ್ಕೆ ಹಾಕಿದ್ದೆ. ಈಗ ಮೊದಲು ಖಾರ ಪೊಂಗಲ್ಲು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ನಾವು ಒಗ್ಗರಣೆಗೆ ಅಂತ ತೆಗೆದಿಟ್ಟಿದ್ವಲ್ಲ ಪದಾರ್ಥಗಳು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ, ಜೀರಿಗೆ, ಮೆಣಸು ಎಲ್ಲನೂ ನಾವು ಒಟ್ಟಿಗೆ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದನ್ನು ಒಂದು ಸ್ವಲ್ಪ ಹಾಗೆ ಹುರ್ಕೋಬೇಕು. ನಾನು ಈ ಖಾರ ಪೊಂಗಲ್ನ ಎರಡು ಥರ ಮಾಡ್ತೀನಿ. ಇದು ಇದನ್ನು ಹೀಗೆ ಒಗ್ಗರಣೆ ಮಾಡಿ ಮಾಡೋದೊಂದು ರೀತಿ, ಮತ್ತು ಇನ್ನೊಂದು ಥರ ಯಾವ ಥರ ಮಾಡ್ತೀನಿ ಅಂತಂದರೆ, ಇದನ್ನು ಸ್ವಲ್ಪ ತೆಂಗಿನಕಾಯಿ ಮತ್ತು ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಒಗ್ಗರಣೆ ಮಾಡಿ ಆ ರೀತಿ ಒಂದು ಥರ ಮಾಡ್ತೀನಿ. ಇದನ್ನು ಇವಾಗ ನಾನು ನೋಡಿ ಮಿಕ್ಸಿನೇ ರುಬ್ಕೊಳ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಒಗ್ಗರಣೆ ಹಾಕಿ ಸಿ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಆದಮೇಲೆ ಒಂದು ಲೋಟ ನೀರು ಹಾಕಬೇಕು. ನೀರು ಹಾಕಾದ್ಮೇಲೆ ಸ್ವಲ್ಪ ಅರ್ಧ ಚಮಚ ಅರಿಶಿನ ಹಾಕ್ಕೋಬೇಕು.
ಮತ್ತು ಈ ಅರಿಶಿನ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ನಾವು ಪ್ರತಿ ಅಡುಗೆಯಲ್ಲೂ ಇದನ್ನು ಬಳಸ್ಬೋದು. ಇದು ಬೇಯ್ತಾ ಇರಲಿ. ಈಗ ಪಕ್ಕದಲ್ಲಿ ಸಿಹಿ ಪೊಂಗಲ್ಗಿಟ್ಟಿದ್ದೀನಿ. ಇದ್ರ ಇದಕ್ಕೆ ಒಂದು ಲೋಟ ಹಾಲು ಹಾಕಿಟ್ಟಿದ್ದೀನಿ. ಹಾಲು ಬಿಸಿ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಕ್ತೀನಿ. ಇಲ್ಲಿ ಹಾಲಿನ ಬದಲು ಬರೀ ನೀರನ್ನು ಹಾಕಿ ಬೇಕಿದ್ದರೂ ಸಿಹಿ ಪೊಂಗಲ್ ಮಾಡ್ಬೋದು. ನಾನು ಎರಡೂ ಥರ ಮಾಡ್ತೀನಿ. ಒಂದೊಂದು ಸಲ ಹಾಲು ಹಾಕಿ ಮಾಡ್ತೀನಿ, ಒಂದೊಂದು ಸಲ ಬರೀ ನೀರಲ್ಲಿ ನೀರಲ್ಲೇ ಸಿಹಿ ಪೊಂಗಲ್ ಮಾಡ್ತೀನಿ. ಎರಡೂ ತುಂಬ ಟೇಸ್ಟ್ ಆಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಅರಶಿನ ಹಾಕ್ತೀನಿ, ಸ್ವಲ್ಪ ಕಲ್ಲರ್ ಬರಲಿ ಅಂತ ಅಷ್ಟೇ. ಖಾರ ಪೊಂಗಲ್ಗೆ ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿಕೊಂಡು ನಿಮ್ಗೆ ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಸಿಹಿ ಪೊಂಗಲ್ಗೆ ಏಲಕ್ಕಿ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಹೆಸರುಬೇಳೆ ಮತ್ತು ಅಕ್ಕಿ ಕುಕ್ಕರ್ನಲ್ಲಿ ಇಟ್ಟಿದ್ವಲ್ಲ, ಈಗ ಬೆಂದಿದೆ. ಇದನ್ನು ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಎರಡಕ್ಕೂ ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಬೆರೆಸ್ಕೋಬೇಕು ಅಷ್ಟೇ. ಈ ನಾನು ಖಾರ ಪೊಂಗಲ್ಗೆ ಒಂದು ಮೂರು ಸೌಟು ಅನ್ನ ತೊಗೊಂಡಿದ್ದೀನಿ. ಮತ್ತು ಇನ್ನು ಇನ್ನೊಂದು ಸ್ವಲ್ಪ ಇನ್ನೊಂದು ಒಂದು ಸೌಟು ಅಷ್ಟು ಆಗುವಷ್ಟು ನಾನು ಸಿಹಿ ಪೊಂಗಲ್ಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ಸಿಹಿ ಪೊಂಗಲ್ ಕಡಿಮೆ ತಿನ್ನೋದು, ನಾನು ನಮ್ಮ ಮನೆಯವರಿಬ್ಬರೇ ಅಲ್ವಾ, ಹಾಗಾಗಿ ಹೆಚ್ಚಿಗೆ ನಾವು ಸ್ವೀಟ್ ತಿನ್ನಲ್ಲ. ನೋಡಿ, ಈಗ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಆಗಿದೆ. ಇದನ್ನು ಒಗ್ಗರಣೆಯಾಗಿ ಒಗ್ಗರಣೆ ಜೊತೆ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಆಯಿತು. ಇಲ್ಲಿ ಸಿಹಿ ಪೊಂಗಲ್ಲು ಆಗಿದೆ. ಇನ್ನೊಂದು ಸ್ವಲ್ಪ ಅದು ಕುದಿ ಬಂದು ಸ್ವಲ್ಪ ಗಟ್ಟಿಯಾಗೋದ್ರೆ ಸಿಹಿ ಪೊಂಗಲ್ ಆಯಿತು. ಇದು ಗಟ್ಟಿಯಾಗೋವರೆಗೆ ನಾನು ಒಂದು ಪಾತ್ರೆಯಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳ್ತೀನಿ. ಇದರಲ್ಲೇ ಒಂದು ಸ್ವಲ್ಪ ಗೋಡಂಬಿ ತೆಗೆದು ಖಾರ ಪೊಂಗಲ್ಗೆ ಹಾಕ್ಕೊಳ್ತೀನಿ, ಇನ್ನುಳಿದಿದ್ದು ಸಿಹಿ ಪೊಂಗಲ್ಗೆ ಹಾಕ್ಕೊತೀನಿ. ನೋಡಿ, ಇಲ್ಲಿಗೆ ಸಿಹಿ ಪೊಂಗಲ್ ಖಾರ ಪೊಂಗಲ್ ಹಬ್ಬಕ್ಕೆ ರೆಡಿ ಆಯಿತು. ಇದು ತಿಂಡಿಗೂ ಆಗುತ್ತೆ, ಮತ್ತು ನೈವೇದ್ಯಕ್ಕೆ ಇಡಬೇಕಲ್ಲ ದೇವ್ರಿಗೆ, ಅದಕ್ಕೂ ಆಗುತ್ತೆ. ವಡೆಗೆ ಕಡಲೆಬೇಳೆ ನೆನೆಸಿದ್ದೆ, ಅದನ್ನು ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಕೊಂಡು ವಡೆಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಕಡಲೆಬೇಳೆ ಜೊತೆ ಒಂದೆರಡು ಚಕ್ಕೆ ಲವಂಗ ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ ಸಣ್ಣಗೆ ಹೆಚ್ಚು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಇದು ವಡೆಗೆ ಕಲಿಸ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ತೆಗೆದಿಟ್ಕೊಂಡಿರೋ ಮಸಾಲೆ, ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಮತ್ತು ತೆಂಗಿನಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ತೆಗೆದಿಟ್ಕೊಂಡಿರೋದು ಇದೆಲ್ಲ ಈಗ ವಡೆ ಸಂಪಣಕ್ಕೆ ಹಾಕ್ಕೊಂಡು ಕಲಿಸ್ಕೋತೀನಿ. ಈರುಳ್ಳಿ ಮತ್ತು ತೆಂಗಿನಕಾಯಿ, ಸಬ್ಸಿಗೆ ಸೊಪ್ಪು ಮೂರನ್ನು ಹಾಕಿ ನಾನು ಇದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ.
ಕಡಲೆಬೇಳೆ ವಡೆಗೆ ಸಬ್ಸಿಗೆ ಸೊಪ್ಪು ಹಾಕಿದಷ್ಟು ರುಚಿ ಬರುತ್ತೆ. ಅದು ಸಬ್ಸಿಗೆ ಸೊಪ್ಪು ಹಾಕಿದ್ರೇ ಕಡಲೆಬೇಳೆ ವಡೆ ಟೇಸ್ಟ್ ಬರೋದು, ಇಲ್ಲಾಂದರೆ ಅಷ್ಟು ಟೇಸ್ಟ್ ಬರೋದಿಲ್ಲ ಅದು. ಯಾವುದೇ ಕೊತ್ತಂಬರಿ ಸೊಪ್ಪು ಹಾಕಲಿ, ಬೇರೆ ಯಾವ ಸೊಪ್ಪು ಹಾಕಿದ್ರೂ ಈ ಸಬ್ಸಿಗೆ ಸೊಪ್ಪು ಹಾಕಿದಷ್ಟು ಟೇಸ್ಟ್ ಬರೋದಿಲ್ಲ. ನೋಡಿ, ಎಲ್ಲನೂ ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ಇದು ಕಡಲೆಬೇಳೆ ವಡೆ ಆಡಿಸುವಾಗ ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ಅದು ಗಟ್ಟಿ ಇದ್ದಷ್ಟು ಎಣ್ಣೆ ಕಡಿಮೆ ಹಿಡಿಯುತ್ತೆ. ಇಲ್ಲಾಂದರೆ ನೀರು ಜಾಸ್ತಿ ಹಾಕೊಂಬಿಟ್ರೆ ಏನಾಗುತ್ತೆ ಅಂತಂದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ ವಡೆಗೆ. ನೋಡಿ, ಈಗ ಕಲಿಸ್ಕೊಂಡಿದ್ದಾಯಿತು, ವಡೆ ಬಿಡ್ತಾಯಿದ್ದೀನಿ. ಇದನ್ನು ಸಣ್ಣ ಫ್ಲೇಮ್ನಲ್ಲೇ ನಾವು ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಫ್ಲೇಮ್ ಕೊಡಬಾರ್ದು, ಬೇಗ ಸೀದೋಗುತ್ತೆ. ನೋಡಿ, ವಡೆ ಎಲ್ಲ ರೆಡಿ ಆಯಿತು. ಅಡುಗೆ ಮನೆ ಕೆಲಸ ಮುಗೀತು. ಇನ್ನು ದೇವ್ರ ಪೂಜೆಗೆ ರೆಡಿ ಮಾಡ್ಕೋಬೇಕು. ಎಲ್ಲ ನಿನ್ನೆನೇ ರೆಡಿ ಮಾಡಿಟ್ಟಿದ್ದೀನಿ. ಇವತ್ತೇನಿದ್ರು ಬರೀ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ಕೊಳ್ಳೋದಷ್ಟೇ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.